ನಮಸ್ಕಾರ ವೀಕ್ಷಕರೇ, ಸಿಟಿ ನ್ಯೂಸ್ ಕನ್ನಡಗೆ ಸ್ವಾಗತ. ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕಿನ ಸುಗನಹಳ್ಳಿ ಗ್ರಾಮದ ನೂರಾರು ಶಾಲಾ ಮಕ್ಕಳು ಸಮೀಪದ ಬೆಳ್ಳಟ್ಟಿಗೆ ಶಾಲೆಗೆ ತೆರಳಲು ಪ್ರತಿದಿನವೂ ಬಸ್ ಫುಟ್ ಬೋರ್ಡಿನ ಬಳಿ ನಿಂತು ನೇತಾಡಿಕೊಂಡು ಪ್ರಯಾಣಿಸುತ್ತಿದ್ದಾರೆ. ಬಸ್ ಪ್ರಯಾಣಿಕರನ್ನು ತುಂಬಿಕೊಂಡು ಬರುತ್ತಿರುವುದರಿಂದ ಬಸ್ ಹತ್ತಲಾಗದೆ ಇಲ್ಲಿನ ಶಾಲಾ ಮಕ್ಕಳು ಹಾಗೂ ಶಾಲಾ ತರಗತಿಗೆ ಹಾಜರಾಗದೆ ಶಾಲೆಯಿಂದ ದೂರ ಉಳಿಯುವ ಪರಿಸ್ಥಿತಿ ನಿರ್ಮಾಣವಾಗಿದೆ. ಕಣ್ಮುಚ್ಚಿ ಕುಳಿತಿರುವ ರಸ್ತೆ ಸಾರಿಗೆ ಇಲಾಖೆ ಅಧಿಕಾರಿಗಳು ಈಗಲಾದರೂ ಸಹ ಎಚ್ಚೆತ್ತುಕೊಳ್ಳುವ ಮೂಲಕ ಇಲ್ಲಿನ ಶಾಲಾ ಮಕ್ಕಳಿಗೆ ಬಸ್ ಸೌಲಭ್ಯ ಒದಗಿಸಬೇಕಾಗಿದೆ. ವರದಿ ಚಂದ್ರಶೇಖರ್ ಸೋಮನವರ್.
ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುಗ್ನಳ್ಳಿ ಗ್ರಾಮದವ್ರಿ ನಾವು ಸರ. ನಮ್ಮ ಶಾಲೆ ಹುಡ್ರು ಬಸ್ಗೆ ಮುಂಜಾನೆ 9:15, 9:30ಗೆ ನಮಗೆ ಬಸ್ ಇಲ್ಲರಿ. ಭಯಂಕರ ಬಸ್ ಗದ್ದಲ ಆಕ್ಕವ್ರಿ. ಮುಂಜಾನೆ ನಿಮ್ಮದು ಬರೋ ಟೈಮ್ಗೆ ಬಸ್ ಗದ್ದಲಾಗಿ ಹುಡ್ರು ಒಬ್ಬರ ಮ್ಯಾಗ ಒಬ್ಬರು ಬಿದ್ದು ಭಾಳ ಪೇಚಾಡ್ತಾರೆ. ನಮ್ಮ ಮನ್ಯಾಗ ನಮ್ಮ ಮಕ್ಕಳು ಪೇರೆಂಟ್, ನಾ ಪೇರೆಂಟ್ ರೀ. ನಾನು ಕಳ್ಸಕ್ಕೆ ಹೋಗ್ತೀನಲ್ಲ, ಆ ಹುಡ್ರು ನಾ ಅದನ್ನ ನೋಡಿ ಏನು ಬಿದ್ರೆ ಸಮಸ್ಯೆ ಆಕತಿ, ಭಾಳ ತೊಂದರೆ ಆಕತಿ ಅಂತ ಚಿಟುಬರ್ಸ್ತೀವಿ ರೀ ನಾವು. ನೀವು ಎಷ್ಟೊತ್ತಿದ್ರೂ ನೀವು ನಮ್ಗೆ 9:15 ಕಡೆಗೆ 9:15ಕ್ಕೆ ಇದಾಗಲಿಲ್ಲ ಅಂದ್ರೂ 9:30ರ ನಮಗೆ ಬಸ್ಸಿಂದ ಮೇಳು ಮಾಡಿಕೊಡ್ರಿ. ನಿಮ್ಗೆ ಭಾಳ ಒಳ್ಳೇದು, ನಮ್ಗೆ ಒಳ್ಳೆಯ ಉಪಕಾರ ಮಾಡಿದಂಗೆ ಆಕತಿ. ದಿನ ನೋಡ್ತೀವಿ ನಾವು, ಯಾಕೆ ಹುಡ್ರನ್ನ ಕಳ್ಸಕ್ಕೆ ಹೋಗ್ತೀನಲ್ಲ ರೀ ನಾನು. ನಮ್ಗೆ ಬೆಳಿಗ್ಗೆ 9:15, 9:30 ಅದ್ರ ಒಳಗೆ ಬಸ್ ಬರ್ತಾವೆ ರೀ. ಅವು ರಶ್ ಇರ್ತಾವೆ ರೀ, ಬಸ್ ಭಾಳ ರಶ್ ಇರ್ತಾವೆ. ಇದು ಈ ಬಸ್ ಇವ್ರು ಹೋಗೋ ಟೈಮ್ಗೆ ನೋಡ್ತಾನಲ್ಲ, ಭಾರಿ ಗದ್ದಲ ಇರ್ತೈತೆ ರೀ. ಒಬ್ರ ಮ್ಯಾಗ ಒಬ್ರು ಹುಡ್ರು ಬೀಳ್ತಾವೆ. ಮತ್ತು ಮನವಿ ಕೊಟ್ಟಿವಿ ನಾವು, ಗದಿನಾಗ ಮನವಿ ಕೊಟ್ಟಿವಿ, ಹೊಳ್ಳಿ ನಿಮಗೂ ತಿಳಿಸೈತಿ. ನೀವು ದಯವಿಟ್ಟು ಹೆಂಗಾರ ಮಾಡಿ ನಮ್ಗೆ ಬಸ್ಸಿಂದ ಅನುಕೂಲ ಮಾಡಿಕೊಡ್ರಿ. ನಾನು ಹೆಸರು ಕಾಳಪ್ಪ ವೀರಪ್ಪ ಸೋಮಣ್ಣವರ.
ಗದಗ ಜಿಲ್ಲೆ ಶಿರಹಟ್ಟಿ ತಾಲೂಕು ಸುಗ್ನಹಳ್ಳಿ ಗ್ರಾಮದ ವಿದ್ಯಾರ್ಥಿ ನಾನು. ನನ್ನ ಹೆಸರು ಸಂಜೀವ್ ಅಂತ. ನಾವು ಶಿರಹಟ್ಟಿ ಡಿಪೋದಿಂದ ಮತ್ತು ಮುಂಡರಗಿ ಡಿಪೋದಿಂದ ಎರಡು ಬಸ್ ಬರ್ತವೆ ದಿನಾಲು. ಆದರೆ ಫುಲ್ ರಶ್ ಇರ್ತವೆ. ನಾವು ದಿನಾಲು ಕಾಲೇಜಿಗೆ ಹೋಗಲು ಟೈಮ್ ಆಗಿರ್ತದೆ. ಅಲ್ಲಿ ಕ್ಲಾಸ್ ತಪ್ಪಿಸಿ ಲೇಟ್ ಆದ ಕಾರಣ ನಾವು 10/7/2024ರಂದು ಗದಗ ಡಿವಿಷನ್ ಆಫೀಸಲ್ಲಿ ಒಂದು ಮನವಿ ಪತ್ರವನ್ನು ಸಲ್ಲಿಸಿದ್ದೇವೆ. ಆದರೆ 4 ತಿಂಗಳಾದರೂ ಅವರು ಮನವಿ ತೆಗೆದುಕೊಂಡಿಲ್ಲ. ನಾವು ಮುಂಡ್ರಿಗಿ ವಿಭಾಗದ ಮ್ಯಾನೇಜರ್ಗೆ ಹೇಳಿದ್ರು ಕಾರಣ ಮೊನ್ನೆ ಬಂದು ಸರ್ವೆ ಮಾಡಿಕೊಂಡು ಹೋಗಿದ್ದಾರೆ. ಆದರೂ ಒಂದು ಬೆಳ್ಳಟ್ಟಿ ಮಾರ್ಗದಿಂದ ಸುಗ್ನಹಳ್ಳಿಗೆ ಒಂದು ಬಸ್ ತಲುಪಲು ನಮಗೆ ಒಂದು ಮನವಿ ಮಾಡಬೇಕೆಂದು ವಿನಂತಿ ಮಾಡುತ್ತೇನೆ.
ನಾವು ಗದಗ ಜಿಲ್ಲಾ ಶಿರಹಟ್ಟಿ ತಾಲೂಕು ಸುಗ್ನಳ್ಳಿಲಿಂದ ಮಾತಾಡ್ತಿರೋದು. ನನ್ನ ಹೆಸರು ಬಂದ್ಬಿಟ್ಟು ದರ್ಶನ್ ಜೈನರ್ ಅಂತ. ನಾನೊಬ್ಬ ಬೆಳಟಿಗೆ ಹೋಗ್ತಿರುವಂಥ ವಿದ್ಯಾರ್ಥಿ. ನಾವು ಸುಗ್ನಳ್ಳಿಲಿಂದ ಮಾತಾಡ್ತಾ ಇರೋದು. ಸುಗ್ನಳ್ಳಿಯಿಂದ ನಾವು ಸುಮಾರು 80ರಿಂದ 100 ವಿದ್ಯಾರ್ಥಿಗಳು ಬೆಳಟಿಗೆ ಹೋಗ್ತಿದ್ದೀವಿ ವಿದ್ಯಾರ್ಥಿ ಆಗಿ. ಆದರೆ ಬಸ್ಗಳು ನಮಗೆ ಸೌಲಭ್ಯ ಸ್ವಲ್ಪ ಕೊರತೆ ಇರೋದ್ರಿಂದ ನಮಗೆ ಇಲ್ಲಿ ಎರಡೇ ಬಸ್ ಬರ್ತಾ ಇದ್ದಾವೆ. ಒಂದು ಶಿರಹಟ್ಟಿ ಡಿಪೋದ್ದು ಹಡಗಲಿ ರೂಟ್ನಿಂದ ಬರ್ತಾ ಇದೆ. ಆ ಬಸ್ನಲ್ಲಿ ಎಲ್ಲ ವಿದ್ಯಾರ್ಥಿಗಳು ತುಂಬಿಕೊಂಡು ಬರ್ತಾ ಇದ್ದಾರೆ. ಅದರಲ್ಲಿ ನಾವು ಕೇವಲ ಮಾತ್ರ ಒಂದು 10ರಿಂದ 15 ಜನ ಮಾತ್ರ ಹೋಗಬಹುದು. ಇನ್ನೊಂದು ಬಸ್ ಬರುತ್ತೆ, ಅದು ಮುಂಡ್ರಿಗಿ ಡಿಪೋದ್ದು, ಅದು ತಾರಿಕೊಪ್ಪ ಮಾರ್ಗವಾಗಿ ಬರುತ್ತೆ. ಆ ಬಸ್ನಲ್ಲಿ ಸುಮಾರು ಒಂದು 5ರಿಂದ 10 ವಿದ್ಯಾರ್ಥಿಗಳು ಹೋಗಬಹುದು. ಮತ್ತು ಹಳ್ಳಿ ಇಲ್ಲಿ ನಮ್ಮ ಊರಿನಲ್ಲಿ ಇನ್ನೂ 20 ವಿದ್ಯಾರ್ಥಿಗಳು ಉಳಿಯುತ್ತಾರೆ. ಆದ ಕಾರಣ ಅವರು ಶಾಲೆಗೆ ಹೋಗಲು ಲೇಟ್ ಆಗುತ್ತದೆ. ಆದ ಕಾರಣ ಡಿಪೋದ ಮ್ಯಾನೇಜರ್ ಡಿಪೋದವ್ರಿಗೆ 7/10/2024ರಂದು ನಾವು ಗದಗ ಡಿವಿಷನ್ ಆಫೀಸರ್ಗೆ, KSRTC division ಆಫೀಸರ್ಗೆ ಲೆಟರ್ ಕೊಟ್ಟಿದ್ವಿ. ಅದನ್ನ ಕೊಟ್ಟು ಸುಮಾರು 4 ತಿಂಗಳಾಯಿತು. ಅವರು ಈಗ ಮುಂಡ್ರಿಗಿ ಡಿಪೋದವ್ರಿಗೆ, ಇದು ಮ್ಯಾನೇಜರ್ಗೆ ಹೇಳಿದ್ದಾರೆ. ಅವ್ರು ಬಂದು ಇಲ್ಲಿ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ. ಹೊಳ್ಳಿ ಇನ್ನೂ ಆದರೂ ಏನು ಕ್ರಮ ಕೈಗೊಂಡಿಲ್ಲ. ಆದ ಕಾರಣ ನಮಗೆ ಸುಗ್ನಾಳಿ ಬೆಳಟ್ಟಿಲಿಂದ ಸುಗ್ನಾಳಿಗೆ ಬಂದು 9:30ಗೆ ಒಂದು ಬಸ್ ಹೋಗ್ಬೇಕಂತ ನಾವು ವಿದ್ಯಾರ್ಥಿಗಳು ಕೇಳ್ಕೊಂತೇವೆ.